sidlagatta ನಗರದ ತ್ಯಾಜ್ಯ ಶೇಖರಿಸುವ ಕಸ ವಿಲೇವಾರಿ ಘಟಕದಲ್ಲಿ ಪದೇ ಪದೇ ಬೆಂಕಿ ಕಾಣಿಸಿಕೊಳ್ತಿದ್ದು ಗ್ರಾಮಸ್ಥರು ರೊಚ್ಚಿಗೆದ್ದಿದ್ದಾರೆ. ವರ್ಷದಲ್ಲಿ 3-4 ಬಾರಿ ಈ ರೀತಿ ಬೆಂಕಿ ಕಾಣಿಸಿಕೊಳ್ಳೋದು ಇಲ್ಲಿ ಸಹಜವಾಗಿದೆ. ಬೆಂಕಿಯನ್ನ ಸಂಪೂರ್ಣವಾಗಿ ನಂದಿಸುವಲ್ಲಿ ಅಧಿಕಾರಿಗಳು ವಿಫಲರಾಗಿದ್ದಾರೆ. ಹೀಗಾಗಿ ಗ್ರಾಮಸ್ಥರು ಅಧಿಕಾರಿಗಳನ್ನ ಘಟಕದಲ್ಲಿ ಕೂಡಿ ಹಾಕಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನಮ್ಮ ಸಮಸ್ಯೆನ ಹೇಳ್ತೀವಿ. ಮುಂದ್ಗಡೆ ಎರಡು ಲೋಡ್ ಬಿಡಪ್ಪ, ಹಾಕ್ರೆ ಬೇಡ, ಎಲ್ಲ ಬೇರೆ ಕಡೆ ಹಾಕೊಳ್ಳಿ ಸರ್, ದಯಮಾಡಿ ಬೇಡ ಬಿಡಿ ಸರ್.
ಸರ್ ಈಗ ಅಲ್ಲಲ್ಲ, ದಯಮಾಡಿ ನಮ್ಮ ಮಾತ್ ಅಲ್ಲಲ್ಲ ಹೇಳಿ, ನೀವು ಕೇಳ್ಬೇಕು. ನೀವು ಈಗ ಕೇಳಲಿಲ್ಲ ಅಂದ್ರೆ ಈಗ ನೀವೇ ಒಂದೇ ಡಿಸಿಷನ್ ಬಿಟ್ರೆ ಇದಾಗೋದಿಲ್ಲ. ಈಗ ಹೇಳ್ತಾ ಇದೀವಲ್ಲ ಸರ್, ಈಗ ಫೈರ್ ಇಂಜಿನ್ ಬಂದಿದೆ, ಸ್ಟಾಪ್ ಮಾಡ್ತಿದ್ದಾರೆ.
6 ವರ್ಷದಿಂದ
ಈಗ ಯಾಕಂದ್ರೆ ಗೊತ್ತಾಯ್ತು, ಈಗ ಫೈರ್ ಬೆಳಗ್ಗೆನೆ ಅವ್ರಿಗೆ ಹೇಳಿದ್ರು, ಫೈರ್ ಇಂಜಿನ್ ಕರೆಸ್ದೆ. ಈಗ chikkaballapura ದ ಬಂದಿದೆ, ಆರಿಸ್ಲಿ ಫಸ್ಟ್ ಆರಿಸಿ. ಮತ್ತೆ ಈ ಹಳೆ ತ್ಯಾಜ್ಯ ಎಲ್ಲ ಮಾಡೋದಕ್ಕೆಲ್ಲ ಸಂಸ್ಕರಣೆ ಮಾಡೋಕ್ಕೆಲ್ಲ ವರ್ಕ್ ಆರ್ಡರ್ ಕೊಟ್ಟಿದ್ದೇವೆ. ಒಂದ್ 2-3 ತಿಂಗಳು ವೆಯ್ಟ್ ಮಾಡ್ಬೇಕು ನೀವು. ಒಂದೇ ಸತಿ ಎಲ್ಲ ಹಾಕ್ತೀವಿ ಅಂದ್ರೆ ಎಲ್ಲ ಹಾಕೋದು ಹೇಳಿ, ಏಕಾಏಕಿ ನಾವು ಎಲ್ಲ ಹೋಗ್ಬೇಕು ಹೇಳಿ? ಮಾಡಿಸ್ತೀವಿ ಸರ್, ಹೇಳಿದೀವಿ. ಎಕ್ಸ್ಟ್ರಾ JCB ಎಲ್ಲ ಹೇಳಿದೀವಿ. ಬೇರೆ ಕಡೆಯಿಂದ ತರಿಸಿ ಅದನ್ನ ಏನ್ ಸಾಲ್ವ್ ಮಾಡ್ಬೇಕಾ ಮಾಡ್ತೀವಿ, ಕೇಳಿ ಸರ್.
ಇದು sidlagatta ನಗರದ ಹೊರವಲಯದ ಹಿತ್ತಲಳ್ಳಿ ಗೇಟ್ ಬಳಿ ಇರೋ ಕಸ ವಿಲೇವಾರಿ ಘಟಕ. ನಗರದಲ್ಲಿ ಬೀಳೋ ಎಲ್ಲ ಕಸವನ್ನ ತಂದು ಇಲ್ಲಿ ಡಂಪ್ ಮಾಡಲಾಗುತ್ತೆ. ಇಂತಹ ಡಂಪಿಂಗ್ ಯಾರ್ಡ್ನಲ್ಲಿ ಸೂಕ್ತ ಬಂದೋಬಸ್ತ್ ಕಾಪಾಡೋದು ನಗರಸಭೆ ಅಧಿಕಾರಿಗಳ ಜವಾಬ್ದಾರಿ. ಆದ್ರೆ ನಗರಸಭೆ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಒಳಗಾಗಿ ಇದ್ದಕ್ಕಿದ್ದಂತೆ ಕಸ ವಿಲೇವಾರಿ ಘಟಕದಲ್ಲಿ ಬೆಂಕಿ ಹೊತ್ತಿ ಉರಿದಿದೆ. ಇಲ್ಲಿ ಬೆಂಕಿ ಹತ್ತಿ ಉರಿತಿದ್ರು ನಗರಸಭೆ ಅಧಿಕಾರಿಗಳು ಮಾತ್ರ ಕ್ಯಾರೆ ಅಂದಿಲ್ಲ. ಬೆಂಕಿಯ ಕೆನ್ನಾಲಿಗೆ ಜಾಸ್ತಿಯಾಗಿ ಸುತ್ತಮುತ್ತ ಹಳ್ಳಿಗಳಲ್ಲಿ ಹೊಗೆ ಜಾಸ್ತಿ ಆಗ್ತಿದ್ದಂತೆ ಅಧಿಕಾರಿಗಳು ಓಡೋಡಿ ಬಂದಿದ್ದಾರೆ. ಆದ್ರೆ ಬೆಂಕಿ ನಂದಿಸಲು ಸಾಧ್ಯ ಆಗಿಲ್ಲ. ಅಗ್ನಿಶಾಮಕ ದಳ ಶತ ಪ್ರಯತ್ನ ಮಾಡಿ ಬೆಂಕಿ ಆರಿಸುವ ಪ್ರಯತ್ನ ಮಾಡಿದೆ. ಆದ್ರೂ ಸಹ ಕಸದ ಒಳಗೆ ಇರುವ ಕೆಂಡ ಆರಿಲ್ಲ. ಇದರಿಂದ ಕಸ ವಿಲೇವಾರಿ ಘಟಕದ ಸುತ್ತಮುತ್ತಲಿನ ಹತ್ತಾರು ಹಳ್ಳಿಯ ರೈತರು ಪರದಾಡುವಂತಾಗಿದೆ. ಅವರು ಬೆಳೆದಿರುವ ಬೆಳೆಗೆ ಬೆಂಕಿಯ ಬಿಸಿ ತಗುಲಿ ಹಾಳಾಗಿದೆ. ಹೊಗೆಯಿಂದ ರೇಷ್ಮೆ ಬೆಳೆಗೆ ಧಕ್ಕೆಯಾಗಿದೆ.
ಇಲ್ಲಿ ಪಕ್ಕದಲ್ಲೇ ಹುಳ ಮನೆ ನಮ್ಮದು. ಏಕ್ಸ ಹುಳ ಮೇಯ್ಸೋದೆ ಯಾವಾಗೂ ಹಿಂಸೆನೆ. ಹೊಗೆ ಹೋಗಿದ್ದಂದರೆ 4 ಜೀರು ಎದ್ದು 6 ದಿನದಲ್ಲಿ ಹುಳ 2 ಸತಿ ಎತ್ತಿ ಆಚೆ ಕಟ್ಟಿದ್ದೀನಿ. ಸಮಸ್ಯೆ ಅಂದರೆ ಅಷ್ಟಿಷ್ಟಿಲ್ಲ, ಸಾಲಗಳು ಸಿಕ್ಕಾಕೊಂಡು ಊರು ಬಿಡೋ ಮಟ್ಟಕ್ಕೆ ಬಂದಿದ್ದೀವಿ. ಏನೇ ಆಗಲಿ ಇಲ್ಲಿ ಮುನ್ಸಿಪಾಲ್ಟಿನ ಇಲ್ಲಿ ಖಾಲಿ ಮಾಡಬೇಕು. ನಾಯಿಗಳ ಕಾಟ ವಿಪರೀತ, ಬದುಕೋಕ್ಕಾಗ್ತಾ ಇಲ್ಲ ನಮ್ಮ ಕೈಯಲ್ಲಿ. ಇವಾಗ ಅದಕ್ಕೇನಾನ ಪರಿಹಾರ ಏನಾನಿದ್ರೆ ನಮ್ಗೇನಾನ ಕಟ್ಕೊಡ್ಬೇಕು, ಇಲ್ಲ ನಮ್ಮ ಕೈಯಲ್ಲಿ ಇರೋಕ್ಕಾಗ ಸಾಧ್ಯನೇ ಇಲ್ಲ. 4 ಬ್ಯಾಚ್ ಇತ್ತು ಆಚೆ ಕಟ್ಬಿಟ್ಟಿದ್ವಿ ಹುಳು, ಗಾಡಿಗಳಂತೂ ಒಳಗೆ ಬಿಡಲ್ಲ. ಇದನ್ನು ಚೇಂಜ್ ಮಾಡಬೇಕು, ಇಲ್ಲಾಂದರೆ ನಾವು ಇಲ್ಲಿ ಕೂತ್ಕೊಳ್ಳೋದು ಗ್ಯಾರಂಟಿ.
ಸುತ್ತಲಿನ ಗ್ರಾಮಸ್ಥರು ನಗರಸಭೆ ಅಧಿಕಾರಿಗಳಿಗೆ ಹಿಡಿ ಶಾಪ ಹಾಕಲು ಆರಂಭಿಸಿದ್ದಾರೆ. ಅಧಿಕಾರಿಗಳು ಮಾತ್ರ ನಮಗೂ ಇದಕ್ಕೂ ಸಂಬಂಧವೇ ಇಲ್ಲ ಎನ್ನುವಂತೆ ಉಳಿದಿದ್ದಾರೆ. ಇದರ ಬಗ್ಗೆ ಜಿಲ್ಲಾಧಿಕಾರಿಗಳಿಗೆ ಈಗಾಗಲೇ ಗ್ರಾಮಸ್ಥರು ದೂರು ನೀಡಿದ್ರೂ ಪ್ರಯೋಜನವಾಗಿಲ್ಲ.
sidlagatta ಪಟ್ಟಣದ ಕಸ ತಂದಿಲ್ಲಿ ಹಾಕ್ತಾ ಇದ್ದಾರೆ. ನಮಗೆ ಈ ಬೆಂಕಿ ಅವಘಡ ವರ್ಷಕ್ಕೆ ಕಡಿಮೆ ಅಂದರೆ 6-7 ಬಾರಿ ಆಗ್ತಾ ಇದೆ. ಈ ಹೊಗೆ ಎದ್ದರೆ 3-4 ಕಿಲೋಮೀಟರ್ ವ್ಯಾಪ್ತಿ ಪರಿಸರಿಸಿದೆ. ಇವತ್ತು ನಮ್ಮ ರೇಷ್ಮೆ ಬೆಳೆಗಳಿಗೆ, ಇವತ್ತು ಬೆಳೆಗಳಿಗೆ ತುಂಬ ಮಾರಕವಾಗಿದೆ. ಶುದ್ಧ ಗಾಳಿ ಬೇಕಾಯಿತು. ನಾವು ಈ ಒಂದು ನ್ಯೂಸ್ನ ಇದುವರೆಗೂ ನಾವು ಹಿಂದೆ ಶಾಸಕರಿಗೆ, ಈಗಿನ ಶಾಸಕರಿಗೆ, ನಮ್ಮ ನಗರಸಭೆ ಅಧ್ಯಕ್ಷರು, ಆಯುಕ್ತರುಗಳಿಗೆ, DC ಹಿಂದಿನಿಂದ ನಮ್ಮ ಜಿಲ್ಲಾಧಿಕಾರಿಗಳಿಗೆಲ್ಲ ಗಮನ ಕೊಟ್ಟರು ಏನೂ ಒಂದು ನಮಗೆ ಪ್ರಯೋಜನ ಆಗ್ತಾ ಇಲ್ಲ. ನಗರ ಘಟಕದ ಇವರು ಆಯುಕ್ತರುಗಳೆಲ್ಲ ಇವತ್ತು ಒಳಗಡೆ ಹಾಕಿ ಕೂಡ ಹಾಕಿ ಬೀಗ ಹಾಕೋಕೆ ಮಟ್ಟಕ್ಕೆ ಬರ್ತಾ ಇದೆ. ಅಂದರೆ ನಮ್ಮ ನೋವು ಎಷ್ಟಿದೆ. ಮುಂದಿನ ದಿವಸಗಳಲ್ಲಿ ಇದೇ ಥರ ಕಂಟಿನ್ಯೂ ಆದರೆ ನಾವು ಉಗ್ರ ಹೋರಾಟ ಮಾಡಬೇಕಾಗ್ತದೆ.
ವಿಲೇವಾರಿ ಘಟಕದಲ್ಲಿರುವ ಯಂತ್ರೋಪಕರಣಗಳು ಹಾಳಾಗಿದೆ. ಇದರಿಂದ ಕಸ ವಿಂಗಡಣೆ ಮಾಡಲು ಸಾಧ್ಯ ಆಗಿಲ್ಲ. ಇದರಿಂದ ದಿನದಿಂದ ದಿನಕ್ಕೆ ಕಸದ ಪ್ರಮಾಣ ಏರ್ತಿದೆ. ನಿರ್ವಹಣೆ ಮಾಡಲು ನಗರಸಭೆ ಸಿಬ್ಬಂದಿಯಿಂದ ಸಾಧ್ಯ ಆಗಿಲ್ಲ. ತಕ್ಷಣ ಬೆಂಕಿಯ ಹೊಗೆಯನ್ನ ನಿಲ್ಲಿಸದೆ ಹೋದರೆ ವಿಷಕಾರಿ ಅನಿಲದಿಂದ ದನಕರುಗಳು, ಜನರು ತೀವ್ರ ಸಂಕಷ್ಟಕ್ಕೆ ಸಿಗಲಿದ್ದಾರೆ.